ಕೇವಲ ಮೂರು ಲಕ್ಷದ ಎಂಬತ್ತು ಸಾವಿರಕ್ಕೆ ಈ ಟಾಟಾ ಲೆವೆನ್ ಜೀರೋ ನೈನ್ ಗಾಡಿ ಮರಾಠಕ್ಕಿದೆ ಹೌದು ವೀಕ್ಷಕರ ಈ ಗಾಡಿ ಮೇಲೆ ರೀತಿ ಲೋನ್ ಎಲ್ಲ ಫುಲ್ ಕ್ಯಾಶಲ್ ಇದೆ ಈ ಗಾಡಿಗೆ ಗಾಡಿ ವರ್ಗ ಕೋಟ್ ಮಾಡ್ತಾರೆ ಪ್ರೈಸ್ ಬಂದ್ಬಿಟ್ಟು ಮೂರು ಲಕ್ಷದ ಎಂಬತ್ತು ಸಾವಿರ ಹೇಳ್ತಾರೆ ಡೈರೆಕ್ಟ್ ಗಾಡಿ ಹತ್ರ ಹೋಗಿ ಹೋದ ಹತ್ರ ಮಾತ್ರ ಇನ್ನೂ ಕಡಿಮೆ ಆಗುತ್ತೆ ಈ ಗಾಡಿ ಮೇಲೆ ಯಾವ್ದ್ ರೀತಿ ಲೋನ್ ಎಲ್ಲ ಫುಲ್ ಕ್ಯಾಶಲ್ಲಿ ಇದೆ ಈ ಗಾಡಿಗೆ ಮೂರು ಲಕ್ಷದ ಎಂಬ ಸಾವಿರ ರೂಪಾಯಿ ಮೇಲೆ ಒಂದು ರೂಪಾಯಿ ಕೂಡ ಅವಶ್ಯಕತೆ ಇಲ್ಲ ನಿಮಗೆ ಈ ಗಾಡಿ ಬಗ್ಗೆ ಸಂಪೂರ್ಣ ಮಾಹಿತಿ ಹಾಗೆ ಗಾಡಿ ಓನರ್ ಮೊಬೈಲ್ ನಂಬರ್ ಬೇಕಂದ್ರೆ ನಿಮಗೆ ಈ ವಿಡಿಯೋವನ್ನು ಎಲ್ಲಿ ಸ್ಕಿಪ್ ಮಾಡಿ ಈ ವಿಡಿಯೋವನ್ನು ನೀವು ಪೂರ್ತಿ ನೋಡಿ ಈ ಗಾಡಿ ಬಗ್ಗೆ ಸಂಪೂರ್ಣ ಮಾಹಿತಿ ದೊರೆಯುತ್ತದೆ ಹಾಗೆ ನಿಮಗೆ ಓನರ್ ನಂಬರ್ ಸಹ ಸಿಗುತ್ತೆ ಈ ಗಾಡಿ ಬಗ್ಗೆ ಡೀಟೇಲ್ಸ್ ಈ ಗಾಡಿ ಓನರ್ ಮೊಬೈಲ್ ನಂಬರ್ ಗೆ ಫೋನ್ ಮಾಡ್ಬಿಟ್ಟು ಈ ಗಾಡಿ ಬಗ್ಗೆ ಸಂಪೂರ್ಣ ಮಾಹಿತಿ ತಿಳ್ಕೊಳ್ಳೋಣ ಅದಕ್ಕಿಂತ ಮುಂಚೆ ಇನ್ಯಾರ ನಮ್ಮ ಒಂದು ಎನ್ ಬಿ ಎನ್ ಕನ್ನಡ ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ ಈ ವಿಡಿಯೋ ನೋಡಿದ್ರೆ ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿ ಮಾಡ್ಕೊಳ್ಳಿ ಡೈಲಿ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ನಾಲ್ಕರಿಂದ ಐದು ಗಾಡಿ ವಿಡಿಯೋ ಓಪನ್ ಮಾಡ್ತೀವಿ ನಾವು ನಿಮಗೆ ಇಷ್ಟವಾದ ಗಾಡಿ ನಮ್ಮ ಒಂದು ಎನ್ ಬಿ ಎನ್ನು ಕನ್ನಡ ಯೂಟ್ಯೂಬ್ ಚಾನಲ್ ಇಲ್ಲಿ ತಗೋಬಹುದು ಹಾಗೆ ವಿಡಿಯೋವನ್ನು ಆದಷ್ಟು ಎಲ್ಲರಿಗೂ ಶೇರ್ ಮಾಡಿ ಗಾಡಿ ತೊಗೊಳ್ರ ತುಂಬ ಹೆಲ್ಪ್ ಆಗುತ್ತೆ ಹಾಗೆ ವಿಡಿಯೋಗೆ ಲೈಕ್ ಮಾಡಿ ಮಾತ್ರ ಮರಬೇಡಿ ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿಯಲ್ಲಿ ಯಾರಾದರೂ ಗಾಡಿ ಪ್ಲಾನಿಂಗ್ ಅಲ್ಲಿ ಇದ್ದರೆ ಅಂತವರಿಗೆ ಈ ವಿಡಿಯೋವನ್ನು ತಪ್ಪದೆ ಶೇರ್ ಮಾಡಿ ನಿಮ್ಮ ಕಡೆಯಿಂದ ಅವ್ರಿಗೆ ತುಂಬ ಹೆಲ್ಪ್ ಆಗುತ್ತೆ ಹಾಗೆ ಆಗೇಷ್ಷರಿ ಇವಾಗ ನಾನು ಹೇಳೋ ವಿಷಯವನ್ನು ಕರೆಕ್ಟಾಗಿ ಕೇಳಿಸ್ಕೊಡ್ರಿ ನೀವು ಈ ಗಾಡಿನ ತೊಗೋಬೇಕಂತ ಅನ್ಕೊಂಡಿದ್ರು ಮುಂಚಿತವಾಗಿ ನೀವು ಗೂಗಲ್ ಪೇ ಪೇ ಮುಖಾಂತರ ಯಾವುದೇ ರೀತಿ ಅಡ್ವಾನ್ಸ್ ಅಮೌಂಟ್ ಪೇ ಮಾಡೋಕೆ ಹೋಗಬೇಡಿ ಡೈರೆಕ್ಟಾಗಿ ಡೈರೆಕ್ಟ್ ಆಗಿ ನೀವು ಗಾಡಿನ ಲೊಕೇಶನ್ಗೆ ಹೋಗ್ಬಿಟ್ಟು ಗಾಡಿ ಎಲ್ಲ ಚೆಕ್ ಮಾಡಿ ಗಾಡಿ ಅಲ್ಲಿ ಆಕ್ಸಿಡೆಂಟ್ ಆಗಿದೆ ರೀಪೆಂಟ್ ಆಗಿದೆ ಇಂಜಿನ್ ಕಂಡೀಷನ್ ಆಗಿದೆ ಮತ್ತೆ ಇಂಜನ್ ಏನಾದ್ರೂ ತೊಂದರೆ ಇದೆಯಾ ಪ್ರತಿಯೊಂದು ಗಾಡಿನ ಗಾಡಿನ ಓಡಿಸಿಬಿಟ್ಟೆಲ್ಲ ಚೆಕ್ ಮಾಡಿ ಆ ರೀತಿ ಯಾವುದೇ ರೀತಿ ತೊಂದರೆ ಕಂಡು ಬಂದಿಲ್ಲ ಅಂದಮೇಲೆ ನೀವು ಗಾಡಿ ಬೇಕಾದ್ರೆ ಅಡ್ವಾನ್ಸ್ ಅಮೌಂಟ್ ಪೇ ಮಾಡಿ ತಗೋಬೋದು ಹಾಗೆ ನೀವು ಅಡ್ವಾನ್ಸ್ ಅಮೌಂಟ್ ಪೇ ಮಾಡೋಕ್ಕರೆ ತಪ್ಪದೇ ನೀವು ಅದು ಅಡ್ವಾನ್ಸ್ ಅಮೌಂಟ್ ಪೇ ಮಾಡ್ಬೇಕಾದ್ರೆ ವೀಡಿಯೋ ಶೂಟ್ ಮಾಡಿ ಯಾವ ಡೇಟಿಗೆ ಅಮೌಂಟ್ ಪೇ ಮಾಡ್ತಿದ್ರೆ ಆ ಡೇಟಿಗೆ ನೀಟಾಗಿ ವೀಡಿಯೋ ಶೂಟ್ ಮಾಡಿ ಪ್ರೂಫ್ ಇಟ್ಕೊಳ್ರಿ ಅದಾದಮೇಲೆ ಯಾವ ರೀತಿ ನಿಮಗೆ ತೊಂದರೆ ಬರೋದಿಲ್ಲ ಯಾಕಂದರೆ ನಿಮ್ಮ ಕಡೆ ಪ್ರೂಫ್ ಇರುತ್ತೆ ಅಡ್ವಾನ್ಸ್ ಅಮೌಂಟ್ ಎಷ್ಟು ಪೇ ಮಾಡಿರ್ತಾರೆ ಯಾವ ಡೇಟಿಗೆ ಪೇ ಮಾಡಿರ್ತಾರೆ ಎಷ್ಟು ಎಲ್ಲ ಏನು ಪ್ರತಿಯೊಂದು ಆ ವೀಡಿಯೋದಲ್ಲಿ ನೀಟಾಗಿ ಶೂಟ್ ಮಾಡಿ ನೀವು ಪ್ರೂಫ್ ಇಟ್ಕೊಳ್ಳಿರಿ ನೆಕ್ಸ್ಟ್ ಟೈಮ್ ನಿಮ್ಗೆ ಯಾವುದೇ ರೀತಿ ಫುಲ್ ಅಮೌಂಟ್ ಪೇ ಮಾಡ್ಬೇಕಾದ್ರೆ ಯಾವ ರೀತಿ ತೊಂದರೆ ಆಗೋದಿಲ್ಲ ಹಾಗೆ ವೀಕ್ಷಕರ ಈ ಗಾಡಿ ವಿಷಯದಲ್ಲಿ ನೀವು ಯಾವುದೇ ರೀತಿ ವ್ಯವಹಾರ ಮಾಡಿದ್ದಲ್ಲಿ ಸಂಪೂರ್ಣ ಜವಾಬ್ದಾರಿ ನೀವೇ ಆಗಿರ್ತಾರೆ ಎಚ್ಚರಿಕೆಯಿಂದ ವ್ಯವಹಾರ ಮಾಡಿ ಕರೆಕ್ಟಾಗಿ ಈ ಗಾಡಿ ತೊಗೋಬೇಕಾರೆ ಪಿನ್ ಎಲ್ಲ ಚೆಕ್ ಮಾಡಿ ನೀವೇನು ಅಡ್ವಾನ್ಸ್ ಮಾಡ್ತಾ ಇದ್ದರೆ ಪ್ರೂಫ್ ಪ್ರೂಫಾಗಿ ಇಟ್ಕೊಂಡು ನೀಟಾಗಿ ವ್ಯಾಪಾರ ಮಾಡಿ ಈ ಗಾಡಿ ವಿಷಯದಲ್ಲಿ ಯಾವುದೇ ರೀತಿ ನೀವು ವ್ಯವಹಾರ ಮಾಡಿದ್ದಲ್ಲಿ ಸಂಪೂರ್ಣ ಜವಾಬ್ದಾರಿ ನೀವೇ ಆಗಿರ್ತಾರೆ ಎಚ್ಚರಿಕೆಯಿಂದ ವ್ಯವಹಾರ ಮಾಡಿ ಹಾಗೆ ವೀಕ್ಷಕರ ಈ ಗಾಡಿದ ಒಂದು ಏನೋ ಒಂದು ಆಕ್ಸೆಸರೀಸ್ ಬೇಕಾಗಿದ್ರೆ ಪ್ರತಿ ಒಂದು ಈ ಆಕ್ಸೆಸರೀಸ್ ನಾವು ಈ ವಿಡಿಯೋ ಕಡೆ ಟೆಟಲಲ್ಲಿ ಲಿಂಕ್ ಮಾಡಿಟ್ಟಿರ್ತೀವಿ ಡೈರೆಕ್ಟಾಗಿ ಲಿಂಕ್ ಕ್ಲಿಕ್ ಮಾಡಿ ನೀವು ಡೈರೆಕ್ಟಾಗಿ ಪರ್ಚೇಸ್ ಮಾಡ್ಬೋದು ನಿಮಗೆ ಗಾಡಿದ ಏನೋ ಒಂದು ಎಕ್ಸೆಸಸ್ ಬೇಕಾಗಿದ್ದರೆ ಪ್ರತಿಯೊಂದು ಈ ಗಾಡಿ ಆಕ್ಸರ್ಸೈಸ್ನ ನಾವು ಈ ವಿಡಿಯೋ ಕಡೆ ಟೆಟಲ್ ಲಿಂಕ್ ಮಾಡಿಟ್ಟಿರ್ತೀವಿ ಡೈರೆಕ್ಟಾಗಿ ಲಿಂಕ್ ಕ್ಲಿಕ್ ಮಾಡಿ ನೀವು ಡೈರೆಕ್ಟಾಗಿ ಪರ್ಚೇಸ್ ಮಾಡಬಹುದು ಹಾಗೆ ಈ ಗಾಡಿ ಓನರ್ ಮೊಬೈಲ್ ನಂಬರ್ ಬೇಕಂದ್ರೆ ಈ ವಿಡಿಯೋ ಕಾಗದ ಟೆಟಲ್ ಅಲ್ಲಿ ಗಾಡಿ ಓನರ್ ಮೊಬೈಲ್ ನಂಬರ್ ಮೆನ್ಷನ್ ಮಾಡಿರ್ತೀವಿ ನೀವು ಡೈರೆಕ್ಟಾಗಿ ಆ ನಂಬರ್ಗೆ ಕಾಲ್ ಮಾಡಿ ಗಾಡಿ ಬಗ್ಗೆ ಇನ್ನಷ್ಟು ಹೆಚ್ಚಿನ ಮಾತಾಡ್ತಿ ತಿಳ್ಕೊಂಬಿಟ್ಟು ಡೈರೆಕ್ಟಾಗಿ ಗಾಡಿ ಲೊಕೇಶನ್ಗೆ ಹೋಗ್ಬಿಟ್ಟು ಗಾಡಿ ಎಲ್ಲ ಚೆಕ್ ಮಾಡಿ ಗಾಡಿ

ಇಲ್ಲ ಸರ್ ಸರ್ ಗಾಡಿ ಎಲ್ಲಾರು ತಗಲಿಬಿಟ್ಟು ಡೆಂಟು ಕ್ರಾಚು ರೀಪೇಂಟ್ ಏನಾಗಿದೆಯಾ ರೀಪೇಂಟ್ ಏನಾಗಿದೆ ಸರ್ ಸರ್ ಕ್ರಾಚ್ ಇದೆ ಸರ್ ಗಾಡಿ ಎಲ್ಲಾ ಎಕ್ಸ್ಟ್ರಾ ಫಿಟ್ಟಿಂಗ್ ಏನಾ ಮಾಡ್ಸಿದ್ರಾ ಏನಿಲ್ಲ ಸರ್ ಸರ್ ಇಂಜಿನ್ ಕಂಡೀಷನ್ ಹೆಂಗಿದೆ ಮತ್ತೆ ಇಂಜಿನ್ ಅಲ್ಲಿ ಕೆಲಸ ಏನಿದೆಯಾ ಇಲ್ಲ ಗುಡ್ ಕಂಡೀಷನ್ ಇದೆ ಸರ್ ಇಂಜಿನ್ ಅಲ್ಲಿ ಕೆಲಸ ಸರ್ ಬ್ಯಾಕ್ ಸೈಡ್ ಬಾಡಿ ಕಂಡೀಷನ್ ಹೆಂಗಿದೆ ಮತ್ತೆ ಎಲ್ಲಾ ಕ್ರಾಚು ಡಸ್ಟ್ ಆತರ ಏನ ಇದೆಯಾ ಇಲ್ಲ ಇಲ್ಲ ಸರ್ ಗಾಡಿ ಎಲ್ಲಾ ಸಿಗ್ನಲ್ ಜಂಪ್ ಮತ್ತೆ ಬೇರೆ ಏನ ಕೇಸ್ ಇದೆ ಗಾಡಿ ಮೇಲೆ ಯಾವ ಇಲ್ಲ ಸರ್ ಸರ್ ಎಲ್ಲಿ ಗಾಡಿ ಲೊಕೇಶನ್ ಸರ್ ಗಂಗಾವತಿ ಕೊಪ್ಪಳ ಡಿಸ್ಟ್ರಿಕ್ಟ್ ಕೊಪ್ಪಳ ಡಿಸ್ಟ್ರಿಕ್ಟ್ ಸರ್ ನೀವು ಓನರ ಸರ್ ಮಾತಾಡೋದು ಓನರ್ ಸರ್ ಅದೇ ಹೆಸ್ರಿಗೆ ಗಾಡಿ ನೀವೇ ಮಾಡಿಸ್ಕೊಡ್ತೀರ ಗಾಡಿ ತೊಗೊಂಡ್ರೆ ಮಾಡಿಸ್ಬೇಕು ಟ್ರಾನ್ಸ್ಫರು ಟ್ರಾನ್ಸ್ಫರ್ ಅವರೇ ಮಾಡಿಸ್ಕೊಬೇಕು ಸರ್ ಏನು ಕೋಟ್ ಮಾಡ್ತಾರೆ ಗಾಡಿ ರೇಟು ಸರ್ ನಾಲ್ಕೂವರೆ ಹೇಳ್ತಾ ಇದೀನಿ ಸರ್ ಇನ್ನ ಕಡಿಮೆ ಅಂದರೆ ಲೇಟ್ ಆಗ್ಬೋದು ಗಾಡಿ ಫೈನಲು ಸರ್ ಹೆಚ್ಚು ಕಮ್ಮಿ ನಿಮ್ಮ ಕಡೆಯಿಂದ ಏನಾದ್ರು ಬಂದ್ರೆ ನಾಲ್ಕು ಸಾವಿರ ನಾಲ್ಕು ಮಾಡಿಕೊಡ್ತೀವಿ ಒಂದು ಮೂರು ಎಂಬತ್ತಾಗ್ಬೋದು ಫೈನಲ್ ಆಗಿ ಏನು ಕಳಿಸ್ಕೊಡಿ ಸರ್ ಎದ್ರಿಗೆ ತೊಂದರೆ ಮಾತಾಡಿ ಅಲ್ಲ ಆಗುತ್ತಂತ ಕೇಳಿದೆ ಮೂರು ಎಂಬತ್ತು ಬಂದರೆ ಆಗುತ್ತೆ ಸರ್ ಮೂರು ಎಂಬತ್ತಾಗುತ್ತಾ ಆಗುತ್ತೆ ಕಂಡೀಷನ್ ಆಗಿದೆ ಅಲ್ಲ ಗಾಡಿ ಎಲ್ಲ ಚೆನ್ನಾಗಿದೆಯಾ ಚೆನ್ನಾಗಿದೆ ಓಕೆ ಸರ್ ಊಟ ಸಬ್ಮಿಟ್ ಮಾಡ್ತೀವಿ ನಮ್ಮ ಒಂದು ಎನ್ ಬಿ ಎನ್ ಕನೆಕ್ಟ್ ಟಿಪ್ಸ್ ಗಾಡಿ ಯಾರನ್ನ ತಗೊಂಡ್ರೆ ಸ್ವಲ್ಪ ಆದಷ್ಟು ನೀವು ಎಕ್ಸೆಪ್ಟ್ ಸರ್ ಓಕೆ ಥ್ಯಾಂಕ್ ಯು ಸೊ ನಮಗೆ ತುಂಬ ಜನ ಫೋನ್ ಮಾಡಿ ಕೇಳಿದ್ರೆ ಸೊ ನಮ್ಮ ಗಾಡಿ ಸೇಲ್ ಮಾಡಿಸ್ಕೊಡ್ಬೇಕು ನಮ್ಮ ಪ್ರಾಪರ್ಟಿ ಸೇಲ್ ಮಾಡ್ಕೊಡ್ಬೇಕು ಹಾಗೆ ನಮಗೊಂದು ಪ್ರಮೋಷನ್ ವೀಡಿಯೋ ಮಾಡಿಕೊಡ್ಬೇಕು ಅಂತ ಹೇಳಿಬಿಟ್ಟು ನಮಗೆ ತುಂಬ ಜನ ಫೋನ್ ಮಾಡಿ ಕೇಳ್ತೀರಿ ಆ ರೀತಿ ಫೋನ್ ಮಾಡಿ ಕೇಳೋ ಅವಶ್ಯಕತೆ ಇಲ್ಲ ನೀವೇ ಡೈರೆಕ್ಟಾಗಿ ನಮ್ಮ ಒಂದು ವಾಟ್ಸ್ಆಪ್ ನಂಬರ್ ಏಯ್ಟ್ ಒನ್ ಫೈವ್ ತ್ರಿಬಲ್ ಜೀರೋ ಫೋರ್ ತ್ರಿಬಲ್ ಒನ್ ಈ ನಂಬರ್ಗೆ ನಿಮ್ಮ ಗಾಡಿ ಸೇಗಿದ್ರೆ ನಿಮ್ಮ ಗಾಡಿನ ಸ್ವಲ್ಪ ಚೆನ್ನಾಗಿ ಜಾ ನಿಲ್ಲಿಸ್ಬಿಟ್ಟು ಫ್ರಂಟು ಬ್ಯಾಕ್ ಲೆಫ್ಟ್ ಸೈಡು ರೈಟ್ ಸೈಡು ಮೀಟರ್ ಬೋರ್ಡು ಟೈರು ಆರ್ ಸಿ ಕಾರ್ಡು ಇಷ್ಟು ಫೋಟೋಸ್ ಕ್ಲೀನ್ ಆಗಿ ತೆಗೆದು ವಾಟ್ಸಪ್ ಮಾಡಿದ್ರೆ ನಾವೇ ನಿಮಗೆ ಫೋನ್ ಮಾಡಿಬಿಟ್ಟು ನಿಮ್ಮ ಗಾಡಿ ಬಗ್ಗೆ ಸಂಪೂರ್ಣ ಮಾಹಿತಿ ತಿಳ್ಕೊಂಬಿಟ್ಟು ಡೈರೆಕ್ಟಾಗಿ ನಮ್ಮ ಒಂದು ಎನ್ ಬಿ ಎನ್ ಕನ್ನಡ ಯೂಟ್ಯೂಬ್ ಚಾನಲ್ ಮುಖಾಂತರ ಹಾಗೆ ಇನ್ಸ್ಟಾಗ್ರಾಮ್ ಪೇಜ್ ಮುಖಾಂತರ ನೇರವಾಗಿ ವೀಕ್ಷಕರಿಗೆ ತಲುಪಿಸ್ತೀವಿ ನಿಮ್ಗೆ ಸೇಲ್ ಆಗುತ್ತೆ ಹಾಗೆ ನಿಮ್ಮ ಪ್ರಾಪರ್ಟಿ ಸೇಲ್ ಇದ್ರೆ ನಿಮ್ಮ ಪ್ರಾಪರ್ಟಿ ಫೋಟೋಸ್ ವೀಡಿಯೋಸ್ ನಮಗೆ ವಾಟ್ಸ್ಆಪ್ ಮಾಡಿದ್ರೆ ನಾವೇ ನಿಮಗೆ ಫೋನ್ ಮಾಡಿಬಿಟ್ಟು ನಿಮ್ಮ ಪ್ರಾಪರ್ಟಿ ಬಗ್ಗೆ ಸಂಪೂರ್ಣ ಡೀಟೇಲ್ಸ್ ತಗೊಂಡ್ಬಿಟ್ಟು ನೇರವಾಗಿ ನಮ್ಮ ಒಂದು ಎನ್ ಬಿ ಎನ್ ಕನ್ನಡ ಯೂಟ್ಯೂಬ್ ಚಾನಲ್ ಮುಖಾಂತರ ಇಷ್ಟರಾಮ್ ಫೇಸ್ ಮುಖಾಂತರ ನೇರವಾಗಿ ವೀಕ್ಷಕರಿಗೆ ತಲುಪಿಸುತ್ತೀವಿ ಡೈರೆಕ್ಟ್ ಆಗಿ ನಿಮ್ಮ ಪ್ರಾಪರ್ಟಿ ಸೇಲ್ ಆಗುತ್ತೆ ಹಾಗೆ ನಿಮ್ಮ ಯಾವುದೇ ರೀತಿ ಪ್ರಮೋಷನ್ ವೀಡಿಯೋದಿಲ್ಲ ಆ ಪ್ರಮೋಷನ್ ಫೋಟೋಸ್ ವೀಡಿಯೋಸ್ ಡೀಟೇಲ್ಸ್ ಅನ್ನು ವಾಟ್ಸಪ್ ಮಾಡಿದ್ರೆ ನಾವೇ ನಿಮಗೆ ಫೋನ್ ಮಾಡಿಬಿಟ್ಟು ಆ ಪ್ರಮೋಷನ್ ಬಗ್ಗೆ ಸಂಪೂರ್ಣ ಡೀಟೇಲ್ಸ್ ತಗೊಂಡ್ಬಿಟ್ಟು ನೇರವಾಗಿ ನಮ್ಮ ಒಂದು ಎನ್ ಬಿ ಎನ್ ಕನ್ನಡ ಯೂಟ್ಯೂಬ್ ಚಾನಲ್ ಮುಖಾಂತರ ಹಾಗೆ ಇಷ್ಟರಾಮ್ ಫೇಸ್ ಮುಖಾಂತರ ನೇರವಾಗಿ ವೀಕ್ಷಕರಿಗೆ ತಲುಪಿಸ್ತೀವಿ ಅದಕ್ಕೋಸ್ಕರ ನೀವೇ ನಮಗೆ ಏನು ಫೋನ್ ಮಾಡಿ ಕೇಳೋ ಅವಶ್ಯಕತೆ ಇರೋದಿಲ್ಲ ಡೈರೆಕ್ಟ್ ಆಗಿ ನೀವೇ ನಮಗೆ ವಾಟ್ಸ್ಆಪ್ ಮಾಡಿಬಿಟ್ರೆ ನಾವೇ ನಿಮಗೆ ಫೋನ್ ಮಾಡಿ ಸಂಪೂರ್ಣ ಡೀಟೇಲ್ಸ್ ತಗೊಂಡ್ಬಿಟ್ಟು ನೇರವಾಗಿ ನಮ್ಮ ಒಂದು ಎನ್ ಬಿ ಎನ್ ಕನ್ನಡ ಯೂಟ್ಯೂಬ್ ಚಾನಲ್ ಮುಖಾಂತರ ಹಾಗೆ ಇಷ್ಟಗ್ರಾಮ್ ಫೇಸ್ಬುಕ್ ಹತ್ರ ನೇರವಾಗಿ ಜನರಿಗೆ ತಲುಪುವ ವ್ಯವಸ್ಥೆ ನಾವು ಮಾಡುತ್ತೇವೆ ಹಾಗೆ ಇದೇ ರೀತಿ ಒಳ್ಳೊಳ್ಳೆ ಮಾಹಿತಿಗಾಗಿ ನಮ್ಮ ಒಂದು ಎನ್ ಬಿ ಎನ್ ಕನ್ನಡ ಯೂಟ್ಯೂಬ್ ಚಾನಲನ್ನು ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದ ಬರನ್ನು ಹಾಲ್ ಸೆಲ್ಡ್ ಮಾಡ್ಕೊಳ್ಳಿ ಹಾಗೆ ನಮ್ಮ ಒಂದು ಎನ್ ಬಿ ಎನ್ ಕನ್ನಡ ಇನ್ಸ್ಟ್ರಾಫೇಜನ್ನು ಫಾಲೋ ಮಾಡಿ ನಮಸ್ಕಾರ ವೀಕ್ಷಕರೇ ಸಿಗ್ತೀನಿ ಧನ್ಯವಾದಗಳು